ಹಾಯ್ ಫ್ರೆಂಡ್ಸ್, ಮಹಿಳೆಯರು ಬೇಗ ತೂಕವನ್ನು ಕಳೆದುಕೊಳ್ಳಬೇಕಾ? ಹಾಗಾದರೆ ಈ ವಿಡಿಯೋವನ್ನು ನೋಡಿ. ಹೌದು, ಮಹಿಳೆಯರು ತೂಕ ಇಳಿಸಿಕೊಳ್ಳಲು ವರ್ಕೌಟ್, ಡಯಟ್ ಮಾಡ್ತಾರಾದರೂ ಅನೇಕ ಸಲ ಇದು ಪ್ರಯೋಜನವಾಗುವುದಿಲ್ಲ. ಹೌದು, ತೂಕ ನಷ್ಟ ವಿಧಾನಗಳ ಬಗ್ಗೆ ನಾವು ನಿಮಗೆ ಇದರಲ್ಲೇ ತಿಳಿಸ್ಕೊಡ್ತೀವಿ. ಹಾಗಾಗಿ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹೌದು, ಇತ್ತೀಚಿನ ದಿನಗಳಲ್ಲಿ ದೇಹದ ತೂಕ ಹೆಚ್ಚಾಗುವುದು ಜನರಿಗೆ ತಲೆನೋವಾಗಿ ಪರಿಣಮಿಸಿದೆ. ವಿಶೇಷವಾಗಿ ಮಹಿಳೆಯರಿಗೆ. ತಜ್ಞರ ಪ್ರಕಾರ ಮಹಿಳೆಯರಿಗೆ ಪುರುಷರಿಗಿಂತ ವೇಗವಾಗಿ ತೂಕ ಹೆಚ್ಚಳವಾಗುತ್ತಂತೆ. ಆದರೆ ತೂಕ ಇಳಿಸಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಪುರುಷರು ಕಠಿಣ ಪರಿಶ್ರಮದಿಂದ ತ್ವರಿತವಾಗಿ ತೂಕವನ್ನು ಇಳಿಸಿಕೊಳ್ಳುತ್ತಾರೆ. ಇದಕ್ಕೆ ಕೆಲವೊಂದು ಹಾರ್ಮೋನ್ಗಳ ಕಾರಣ ಕೂಡ ಆಗಿರುತ್ತದೆ. ಆದರೆ ಮಹಿಳೆಯರು ತೂಕ ಇಳಿಸಿಕೊಳ್ಳಲು ವರ್ಕೌಟ್, ಡಯಟ್ ಮಾಡ್ತಾರಾದರೂ ಇದು ಪ್ರಯೋಜನ ಆಗುವುದಿಲ್ಲ. ಹಾಗಾಗಿ ಅದಕ್ಕೆ ನೀವು ಏನು ಮಾಡಬೇಕಂದ್ರೆ, ಈಗ ಮಹಿಳೆಯರು ತ್ವರಿತವಾಗಿ ತೂಕವನ್ನು ಹೇಗೆ ಕಳೆದುಕೊಳ್ಳಬೇಕು ಎಂಬುದರ ಬಗ್ಗೆ ನಾವು ನಿಮಗೆ ಹೇಳಿಕೊಡ್ತೀವಿ. ಹೌದು, ಕೆಲವೊಮ್ಮೆ ಮಹಿಳೆಯರ ಹಾರ್ಮೋನ್ಗಳು ಇದಕ್ಕೆ ಕಾರಣವಾಗಿರುತ್ತದೆ. ಹಾರ್ಮೋನ್ಗಳ ಕಾರಣದಿಂದಾಗಿ ಅವರ ದೇಹವು ಹೆಚ್ಚು ಕೊಬ್ಬನ್ನು ಸಂಗ್ರಹಿಸುತ್ತದೆ. ಇದರಿಂದ ಅವರು ಗರ್ಭಧರಿಸಲು ಸಾಧ್ಯತೆ ಕಡಿಮೆಯಾಗಬಹುದು. ಅದರಿಂದ ಸ್ಥೂಲಕಾಯತೆಯು ಅವರಿಗೆ ತ್ವರಿತವಾಗಿ ತಡೆ ಹಿಡಿಯುತ್ತದೆ. ಇನ್ನು ಡಯಟಿಷಿಯನ್ಗಳ ಪ್ರಕಾರ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರು ತ್ವರಿತವಾಗಿ ತೂಕವನ್ನು ಕಳೆದುಕೊಳ್ಳುವುದು ಕಷ್ಟ. ಆದರೆ ಪುರುಷರು ತಮ್ಮ ದೇಹದಲ್ಲಿ ಮಹಿಳೆಯರಿಗಿಂತ ಹೆಚ್ಚು ತೆಳ್ಳಗಿನ ಸ್ನಾಯುಗಳನ್ನು ಹೊಂದಿದ್ದಾರೆ. ಹಾಗಾಗಿ ಅವರು ತ್ವರಿತವಾಗಿ ತೂಕವನ್ನು ಕಳೆದುಕೊಳ್ಳುತ್ತಾರೆ. ನೀವೇನು ತಿಂಗಳ ಪ್ರಕಾರ ಒಂಬತ್ತು ದಿನಗಳಲ್ಲಿ ಮಹಿಳೆಯರು ತಮ್ಮ ಆಹಾರ ಕ್ರಮವನ್ನು ಬಿಗಿಗೊಳಿಸಿದರೆ ಅವರು ಬೇಗನೆ ತೂಕವನ್ನು ಕಳೆದುಕೊಳ್ಳಬಹುದು. ಹೌದು, ಅಂದರೆ ನಿಮ್ಮ ಪೀರಿಯಡ್ಸ್ನ ಅವಧಿ ಮುಗಿದ ತಕ್ಷಣ, ಅಂದರೆ ಆರರಿಂದ ಹದಿನಾಲ್ಕನೇ ದಿನಗಳವರೆಗೆ ಕಡಿಮೆ ಕ್ಯಾಲರಿ ಇರುವ ಆಹಾರವನ್ನು ತೆಗೆದುಕೊಳ್ಳಿ. ಒಟ್ಟಿಗೆ ಚೆನ್ನಾಗಿ ವ್ಯಾಯಾಮ ಮಾಡಿ. ನಂತರ ಇಡೀ ತಿಂಗಳು ಸಾಮಾನ್ಯ ಆಹಾರ ಮತ್ತು ವ್ಯಾಯಾಮವನ್ನು ಮುಂದುವರಿಸಿ. ಆಗ ನಿಮ್ಮ ತೂಕ ಬಹಳ ಬೇಗನೆ ಕಡಿಮೆ ಆಗುತ್ತದೆ. ತೂಕ ಹೆಚ್ಚಾಗುವ ಆತಂಕದಲ್ಲಿರುವ ಮಹಿಳೆಯರು ಕಡಿಮೆ ಕ್ಯಾಲೋರಿ ಆಹಾರವನ್ನು ತೆಗೆದುಕೊಳ್ಳಬೇಕು. ಅಂದರೆ ಈ ಆಹಾರಗಳ ಕ್ಯಾಲೋರಿಗಳು ಮತ್ತು ಕೊಬ್ಬಿನಲ್ಲಿ ತುಂಬ ಕಡಿಮೆ, ಆದರೆ ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಒದಗಿಸುತ್ತದೆ. ಇದಕ್ಕಾಗಿ ನೀವು ಹಣ್ಣುಗಳು, ಮೀನು, ಚಿಕನ್, ಮೊಟ್ಟೆ, ಒಣ ಹಣ್ಣುಗಳು, ಕಿಡ್ನಿ ಬೀನ್ಸ್, ಕಡಲೆ ಮತ್ತು ಚಿಯಾ ಬೀಜಗಳು, ಮೊಸರು ಮತ್ತು ಬ್ರೋಕೋಲಿಗಳನ್ನು ಸೇವಿಸಬಹುದು. ಆದರೆ ಈ ವಸ್ತುಗಳನ್ನು ತಿನ್ನುವ ಮೊದಲು ಖಂಡಿತವಾಗಿಯೂ ನಿಮ್ಮ ದೇಹಕ್ಕೆ ಅನುಗುಣವಾಗಿ ತಜ್ಞರ ಸಲಹೆಯನ್ನು ನೀವು ತೆಗೆದುಕೊಳ್ಳಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ದೇಹದ ತೂಕ ಶೀಘ್ರವಾಗಿ ಕಡಿಮೆ ಮಾಡ ಕಡಿಮೆ ಆಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.